ಕಾಟಾಚಾರಕ್ಕಾಗಿ ನಾವು ಹೋರಾಟ ಮಾಡೋದಿಲ್ಲ. ಪುಣ್ಯಕ್ಷೇತ್ರಗಳಿಗೆ ಅಪಮಾನ ಮಾಡುವ ಕೆಲಸ ನಡೆದಾಗ ಹಿಂದೂ ಸಮಾಜ ವಿರೋಧಿಸಿದೆ ಎಂದು ಶಾಸಕ ಎಸ್.ಎನ್. ಚನ್ನಬಸಪ್ಪ ಹೇಳಿದರು. ಇನ್ನು ನಗರದಲ್ಲಿ ಧರ್ಮದ ಉಳಿವಿಗಾಗಿ ಧರ್ಮ ಯುದ್ಧ ಹೆಸರಿನಲ್ಲಿ ಬಿಜೆಪಿ ಪ್ರತಿಭಟನೆ ನಡೀತಾ ಇದೆ. ಇನ್ನು ಶಿವಮೊಗ್ಗದ ರಾಮಣ್ಣಶೆಟ್ಟಿ ಪಾರ್ಕ್ನಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯಲ್ಲಿ ಸಭಾ ಕಾರ್ಯಕ್ರಮ ನಡೆಸಿ ಶಿವಮೊಗ್ಗದ ಶಾಸಕ ಎಸ್.ಎನ್. ಚನ್ನಬಸಪ್ಪ ಮಾತನಾಡಿದರು. ಪುಣ್ಯಕ್ಷೇತ್ರಗಳಿಗೆ ಅಪಮಾನ ಮಾಡುವ ಕೆಲಸ ನಡೆದಾಗ ಹಿಂದೂ ಸಮಾಜ ವಿರೋಧಿಸಿದೆ. ಹಿಂದೂ ರಾಷ್ಟ್ರದ ಮೇಲೆ ಅನೇಕ ಆಕ್ರಮಣಗಳು ನಡೆದಿದ್ದಾವೆ. ಇನ್ನು ಕಾಶಿ, ಅಯೋಧ್ಯೆ ಮೇಲೆ ಆಕ್ರಮಣ ಮಾಡಿದವರು ಮುಸ್ಲಿಮರು. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಸುಮ್ಮನಿದ್ದರೂ ಅಣ್ಣಪ್ಪ ಸ್ವಾಮಿ ಸುಮ್ಮನೆ ಬಿಡೋದಿಲ್ಲ. ಕಮ್ಯುನಿಸ್ಟ್ ಸೋಗಿನಲ್ಲಿ ಇರುವವರು ಇಂತಹ ಕೃತ್ಯ ಎಸಗಿದ್ದಾರೆ ಅಂತ ಹೇಳಿದ್ರು. ಇನ್ನು ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಷಡ್ಯಂತರ ಶಕ್ತಿ ಕೊಟ್ಟಿದ್ದು ಕಾಂಗ್ರೆಸ್. ಇನ್ನು ಕಾಂಗ್ರೆಸ್ ಹಿಂದುತ್ವ ಮರೆತು ಸರ್ಕಾರ, ಇವರಿಂದ ಹಿಂದುಳಿದವರ ಹಿಂದೂಗಳ ಸಂರಕ್ಷಣೆ ಆಗಲ್ಲ, ಹಿಂದೂಗಳ ಸರ್ವನಾಶ ಮಾಡಬೇಕು ಅಂತಾನೆ ಇರೋದು ಸಿದ್ದರಾಮಯ್ಯನವರು ಅಂತ ಟೀಕಿಸಿದ್ರು. ಇನ್ನು ಹಿಂದೂ ಧರ್ಮದ ರಕ್ಷಣೆಗೆ ಶಕ್ತಿ ಕೊಡುವಂತೆ ಮಂಜುನಾಥನ ಬಳಿ, ಅಣ್ಣಪ್ಪನ ಬಳಿ ಕೇಳಿಕೊಂಡು ಬಂದಿದ್ದೇವೆ ಅಂತ ಹೇಳಿದ್ರು. ಇನ್ನು ಗುಂಡಿ ತೆಗೆದ 6 ಜಾಗಗಳಿಗೂ ನಾವು ಭೇಟಿ ಕೊಟ್ಟು ಬಂದಿದ್ದೇವೆ. ಸುಳ್ಳುಗಾರನ ನಂಬಿಕೊಂಡು SIT ರಚನೆ ಮಾಡಿದ್ರಲ್ಲ ಅಂತ ಟೀಕಿಸಿದ್ರು. ಇನ್ನು ಹಿಂದೂ ಸಮಾಜ ಕರೆ ನೀಡಿದಾಗ ಹಿಂದೂ ಸಮಾಜ ಒಂದಾಗಬೇಕು. ಸುಜಾತ ಭಟ್ ಗೌರಿ ಲಂಕೇಶ್ ತರಹ ಜೀವನ ನಡೆಸಿದ್ದಾರೆ. ನಮ್ಮ ಧರ್ಮದ ಎಲ್ಲ ಸಂಸ್ಕಾರ ತಿರಸ್ಕರಿಸಿದವರು ಗೌರಿ ಲಂಕೇಶ್. ಇಡೀ ಹೆಣ್ಣು ಕುಲಕ್ಕೆ ಸುಜಾತ ಭಟ್ ಅಪಪ್ರಚಾರ ಮಾಡಿದ್ದಾರೆ ಅಂತ ಹೇಳಿದರು. ದೇಶಕ್ಕೆ ಸುಜಾತ ಭಟ್ನಂತವರು ಬೇಕಾ ಅಂತ ಪ್ರಶ್ನಿಸಿದ್ರು. ಇನ್ನು ಗೌರಿ ಲಂಕೇಶ್ನಂತೆಯೇ ಮಾನಸಿಕತೆಯಲ್ಲಿರುವ ಸುಜಾತ ಭಟ್ನವರು ನಕ್ಸಲರಿಗೆ ಕುಮ್ಮಕ್ಕು ನೀಡಿದವರು ಧರ್ಮಸ್ಥಳ ಪ್ರಕರಣಕ್ಕೆ ಶಕ್ತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರು.
ಕಾಲಕಾಲಂ ಮಹಾನೀಲಕಂಠ ಮಹಾನಂದನಂದಂ ಮಹಟ್ಟಾಟಹಾಸಂ ಜಟಾಜೂಟರಂಗೈಕ ಗಂಗಾ ಸುಚಿತ್ರಂ ಜ್ವಲದ್ರುದ್ರನೇತ್ರಂ ಸುಮಿತ್ರ.
ಮಾತಾ ಕಿ ವಂದೇ ವಂದೇ. ಧರ್ಮದ ರಕ್ಷಣೆ ಯಾರ ಹೊಣೆ? ಧರ್ಮದ ರಕ್ಷಣೆ ಯಾರ ಹೊಣೆ? ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರು ಆತ್ಮೀಯರಾದಂಥ ಜಗದೀಶ್ ಅವರೇ, ಶಿವಮೊಗ್ಗ ನಗರದ ಅಧ್ಯಕ್ಷರು ಆತ್ಮೀಯರಾದಂಥ ಮೋಹನ್ ರೆಡ್ಡಿ ಅವರೇ, ಇದೀಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದಂತಹ ಅಭಿವೃದ್ಧಿಯ ಹರಿಕಾರಾದಂಥ ಲೋಕಸಭಾ ಸದಸ್ಯರು ಆದಂಥ ಆತ್ಮೀಯರಾದಂಥ ರಾಘವೇಂದ್ರ ಅವರೇ, ಒಂದು ನಗರಸಭೆ ಹೇಗಿರಬೇಕು, ವಿಧಾನ ಪರಿಷತ್ತಿನಲ್ಲಿ ಕನ್ನಡದಲ್ಲಿ, ನ್ಯಾಯಾಲಯಗಳಲ್ಲಿ ಕನ್ನಡದೊಳಗಡೆ ಜಡ್ಜ್ಮೆಂಟ್ ಬರಬೇಕು ಅಂತ ಹೇಳಿ ಒಂದು ಬಿಲ್ಲನ್ನು ಮಂಡನೆ ಮಾಡಿ ಪಾಸ್ ಮಾಡಿಸಿದಂತಹ ನಮ್ಮೆಲ್ಲರ ಹಿರಿಯರಾದಂಥ ಆತ್ಮೀಯರಾದಂಥ ಆರ್.ಕೆ. ಸಿದ್ದರಾಮಣ್ಣ ಅವರೇ, ಜ್ಞಾನೇಶ್ವರ್ ಅವರೇ, ನಾಗರಾಜರವರೇ, ಮಂಜು ಅವರೇ, ದಯಾಳು ಅವರೇ, ಜ್ಯೋತಿ ಪ್ರಕಾಶ್ ಅವರೇ, ಮಾಲ್ತೇಶ್ ಅವರೇ, ವಿವಿಧ ಮೋರ್ಚಾಗಳ ಎಲ್ಲ ಅಧ್ಯಕ್ಷರೇ, ಪ್ರಧಾನ ಕಾರ್ಯದರ್ಶಿಗಳೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಬೂತ್ ಮಟ್ಟದ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಆತ್ಮೀಯ ಕಾರ್ಯಕರ್ತ ಬಂಧು ಭಗಿನಿಯರೇ, ಮಹಾನಗರ ಪಾಲಿಕೆಯ ಸದಸ್ಯರು ಕೂಡ ಈ ವೇದಿಕೆಯಲ್ಲಿ ಇವತ್ತು ಉಪಸ್ಥಿತರಿದ್ದಾರೆ. ಬಹಳ ನೋವಿನಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ನಾವು ಅನೇಕ ಹೋರಾಟಗಳನ್ನು ಮಾಡಿದ್ದೇವೆ. ಈ ಹೋರಾಟ ಮಾಡಬೇಕಾದ್ರೆ ಅದರದ್ದೇ ಆದಂಥ ಒಂದು ಭಾವನೆಗಳಿದೆ. ಸುಮ್ಮನೆ ಒಂದು ಕಾಟಾಚಾರಕ್ಕೋಸ್ಕರ ಹೋರಾಟ ಮಾಡ್ತಿರುವಂಥ ಒಂದು ಸಭೆ ಅಲ್ಲ ಇದು. ಹಿಂದೂ ಸಮಾಜದ ಯಾವ ಯಾವ ಪುಣ್ಯಕ್ಷೇತ್ರಗಳಿದೆ, ಎಲ್ಲ ಪುಣ್ಯಕ್ಷೇತ್ರಗಳಿಗೆ ಅಪಮಾನ ಮಾಡುವಂಥ ಕೆಲಸ ನಡೆದಂಥ ಸಂದರ್ಭದಲ್ಲಿ ಹಿಂದೂ ಸಮಾಜ ಎದ್ದು ನಿಂತ್ಕೊಳ್ಳುತ್ತೆ. ತಿರುಪತಿ ಬೆಟ್ಟ ನಮ್ದಲ್ಲ, ನಾವು ಯಾವಾಗಲೂ ಹೇಳ್ತೇವೆ ಏಳು ಬೆಟ್ಟದ ಒಡೆಯ ತಿರುಪತಿ ವಾಸ ಅಂತ ಹೇಳಿ. ಅಲ್ಲಿ ಮೂರು ಬೆಟ್ಟಕ್ಕೆ ನಿಮಗೆ ಸಂಬಂಧ ಇಲ್ಲ, ನಾಲ್ಕು ಬೆಟ್ಟ ನಮ್ಮದು ಅಂತ ಹೇಳಿ ಹೇಳಿದಂಥವ್ರು ಈ ದೇಶದಲ್ಲಿ ಇದ್ದಾರೆ. ನಮ್ಮ ವ್ಯವಸ್ಥೆಗಳನ್ನು ಉದ್ಧ್ವಸ್ತಗೊಳಿಸುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ಖ್ಯಾತ ಚಲನಚಿತ್ರ ನಟಿ ಜಯಮಾಲ ಅವರ ನೇತೃತ್ವದಲ್ಲಿ ಒಂದು ಷಡ್ಯಂತ್ರ ನಡೀತು ಈ ದೇಶದಲ್ಲಿ. ಶಬರಿಮಲೆ ಸಾಮಾನ್ಯ ಜನರ ಬಂದು ಬದುಕನ್ನು ಹಸನ ಮಾಡಿರುವಂತ ನಂಬಿಕೆ ಇರುವಂತ ಒಂದು ದೇವರು ಅಯ್ಯಪ್ಪ ಸ್ವಾಮಿ. ಅಲ್ಲಿ ಒಂದು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯನ್ನು ಉದ್ಧ್ವಸ್ತಗೊಳಿಸಬೇಕು, ಮಹಿಳೆಯರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿ ಹೋರಾಟ ಮಾಡಿದ್ದು ಇದೇ ದೇಶದಲ್ಲಿ. ಅಟ್ಟಕ್ಕೆ ನಿಲ್ಲಿಲ್ಲ ಇದು. ಗೋಕರ್ಣಕ್ಕೆ ಬಂದ್ರು. ಈ ಹಿಂದಿದ್ದಕ್ಕೆ ನಾನು ಹೋಗಲ್ಲ. ಸೋಮನಾಥನ ದೇವಾಲಯ, ಅಯೋಧ್ಯೆ ಶ್ರೀರಾಮಚಂದ್ರ, ಕಾಶಿ, ಮಥುರಾ, ಇದ್ರ ಬಗ್ಗೆ ನಾನು ಈಗ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈ ಹಿಂದೂ ರಾಷ್ಟ್ರದ ಮೇಲೆ ಅನೇಕ ಸಂದರ್ಭದಲ್ಲಿ ಅನೇಕರು ಆಕ್ರಮಣಗಳನ್ನು ಮಾಡಿದ್ದಾರೆ. ಕಾಶಿ ಮೇಲೆ ಆಕ್ರಮಣ ಮಾಡಿದಂಥವ್ರು ಹಿಂದೂಗಳಲ್ಲ, ಮುಸಲ್ಮಾನರು. ಅಯೋಧ್ಯೆ ಮೇಲೆ ಆಕ್ರಮಣ ಮಾಡಿದಂಥವ್ರು ಹಿಂದೂಗಳಲ್ಲ, ಮುಸಲ್ಮಾನರು. ಮಥುರಾದ ಮೇಲೆ ಆಕ್ರಮಣ, ಕಾಶಿ ಮೇಲೆ ಮಾಡಿದಂಥವ್ರು ಹಿಂದೂಗಳಲ್ಲ, ಮುಸಲ್ಮಾನರು. ಆದ್ರೆ ಅರ್ಥ ಮಾಡ್ಕೊಳ್ಬೇಕಾದಂತ ಒಂದು ಸಂಗತಿ, ಹಿಂದೂಗಳಾಗಿ ಇದ್ದುಕೊಂಡು ನಮ್ಮ ತಿರುಪತಿಯನ್ನು ಮುಟ್ಕೊಂಡ್ರು, ಹಿಂದೂಗಳಾಗಿ ಇದ್ದುಕೊಂಡು ಶಬರಿಮಲೆ ಬಗ್ಗೆ ಆಚರಣೆ ಮಾಡುವಂತ ದುರಾಲೋಚನೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಇವತ್ತು ಧರ್ಮಸ್ಥಳಕ್ಕೆ ಕೈ ಹಾಕಿದ್ದಾರೆ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆನಂದ ಸಂತೋಷವಾಗಿ ತಣ್ಣಗೆ ಇರಬಹುದು.
ದರ್ಶನ ಕೊಡ್ಬೋದು, ಆದ್ರೆ ಅಲ್ಲೊಬ್ಬ ಅಣ್ಣಪ್ಪ ಸ್ವಾಮಿ ಇದ್ದಾನೆ. ಆ ಅಣ್ಣಪ್ಪ ಸ್ವಾಮಿ ಸುಲಭಕ್ಕೆ ಬಿಡೋದಿಲ್ಲ. ಈ ರೀತಿಯ ಧರ್ಮದ ವಿರುದ್ಧವಾಗಿ ಯಾರು ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತವರಿಗೆ ಯಾವತ್ತೂ ಬಿಡೋದಿಲ್ಲ. ಆ ಸದಾ ಬಡಿಯುವಂತ ಕೆಲಸವನ್ನ ಈ ಹಿಂದೂ ಸಮಾಜದ ಮೂಲಕ ಮಾಡ್ತಾನೆ, ಈ ಹಿಂದೂ ಸಮಾಜದ ಮೂಲಕ ಮಾಡ್ತಾನೆ. ದುರ್ದೈವದ ಸಂಗತಿ ಇವತ್ತು ಕಮ್ಯುನಿಸ್ಟರ ಸೋಗಿನಲ್ಲಿ ನಮ್ಮ ಹಿರಿಯರೊಬ್ರು ಹೇಳ್ತಾ ಇದ್ರು, ಕಮ್ಯುನಿಸ್ಟರು ಅಂದ್ರೆ ಯಾರು ಅಂತ ಹೇಳಿದ್ರೆ ಈ ದೇಶಕ್ಕೆ ಕಮ್ಯುನಿಸ್ಟೇನ ತೋರ್ಸಂತವ್ರು ಕಮ್ಯುನಿಸ್ಟರು ಅಂತ ಹೇಳಿ. ಅವರು ಈ ರೀತಿಯ ಕೃತ್ಯವನ್ನು ಮಾಡ್ತಾ ಇದ್ದಾರೆ. ಯಾರ ಜೊತೆ ಸೇರ್ಕೊಂಡು? ಸಮೀರ್ ಅಂತ ಹೇಳಿ ಒಬ್ಬ ಹುಡುಗ ಇದ್ದಾನೆ, ಅವನ ಜೊತೆ ಸೇರ್ಕೊಂಡು ಅವನೊಬ್ಬ ಯೂಟ್ಯೂಬರ್, ಅವನು ಯೂಟ್ಯೂಬರ್ ಸಮೀರನ ಜೊತೆಗೆ ಈ ಮಟ್ಟಣ್ಣ, ಗಿರೀಶ್ ಮಟ್ಟಣ್ಣ ಸೇರ್ಕೊಳ್ತಾರೆ. ಈ ಮಹೇಶ್ ತಿಮರೋಡಿ, ಅವನ್ ತಿಮರೋಡಿ ಅಂತ ಹೇಳಕ್ ಬೇಜಾರಾಯ್ತು, ಅವನೊಬ್ಬ ತಿರುಬಾಕಿ ಅಂತ ಹೇಳಿದ್ರೆ ಅದಕ್ಕೆ ಅಕ್ಷರಶಃ ಅರ್ಥ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ. ಇಂಥ ತಿರುಬಾಕಿಗಳೆಲ್ಲ ಇವತ್ತಿನ ದಿವಸ ಹಿಂದೂ ಸಮಾಜವನ್ನ ಉದ್ಧ್ವಸ್ತಗೊಳಿಸುವಂತ ಕೆಲಸಕ್ಕೆ ಕೈ ಹಾಕ್ತಾ ಇದ್ದಾರೆ. ಹಿಂದೂ ಸಮಾಜ ಇದನ್ನ ಕ್ಷಮಿಸೋದಿಲ್ಲ. ನನ್ನ ಹತ್ರ ಪಟ್ಟಿನೇ ಇದೆ, ಬಹಳ ಡೀಟೇಲ್ ಆಗಿ ಹೇಳಿದ್ರೆ ಸಮಯ ಆಗಬಹುದು. ಒಬ್ಬೊಬ್ಬರ ಮೇಲೆ 30-35 ಕೇಸ್ಗಳಿದೆ. ದೇಶಕ್ಕೋಸ್ಕರ ಹೋರಾಟ ಮಾಡಿದಂತ ಕೇಸ್ಗಳಲ್ಲ ಇದು, ಧರ್ಮದ ಪರವಾಗಿ ಹೋರಾಟ ಮಾಡಿದಂತ ಕೇಸ್ಗಳಲ್ಲ ಇದು. ವಿಚಿತ್ರ ಕಾರ್ಯಗಳ ಶಕ್ತಿಗಳಿಗೆ ಶಕ್ತಿ ಕೊಡುವಂತ ಕಾರ್ಯವನ್ನು ಮಾಡಿದಂತ 35ಕ್ಕೂ ಹೆಚ್ಚು ಕೇಸ್ಗಳು ಇವರು ಮೂರು ಜನಗಳ ಮೇಲಿದೆ. ಇವರನ್ನ ನಂಬುತ್ತು ಸರ್ಕಾರ, ಇವರನ್ನ ನಂಬುತ್ತು ಸರ್ಕಾರ. ಯಾಕಂದ್ರೆ ಸರ್ಕಾರದಲ್ಲಿ ಇರೋರ ಮೇಲೆ ಎಲ್ಲರ ಮೇಲೂ ಕೇಸ, ಈ ತರದ ಅನೇಕ ಕೇಸ್ಗಳಿದೆ. ಭ್ರಷ್ಟಾಚಾರದ ಕೇಸ್ಗಳಿದೆ, ಇಡಿ ಹಗರಣಗಳಿದೆ. ಈ ತರದ ಪಟ್ಟಿ ಮಾಡಿದ್ರೆ ಸರ್ಕಾರದಲ್ಲಿ ಇರುವಂತವ್ರದ್ದು ಪಟ್ಟಿಗಳನ್ನು ಮಾಡಿದ್ರೆ ಅವ್ರದ್ದು 30-35 ಕೇಸ್ ಆಗ್ಬಿಡ್ಬೋದು. ಹಾಗಾಗಿ ಇವರೆಲ್ಲ ಸಮಾನ ಮನಸ್ಕರಾಗಿ ಕೆಲಸ ಮಾಡಿರುವಂಥದ್ದು. ಧರ್ಮಸ್ಥಳದ ಬಗ್ಗೆ ಇವತ್ತು ಅಪಪ್ರಚಾರ ಮಾಡಲಿಕ್ಕೆ ದೊಡ್ಡ ಶಕ್ತಿ ಕೊಟ್ಟಿದ್ದು ಯಾರು ಅಂತ ಹೇಳಿದ್ರೆ ಇದೇ ಕಾಂಗ್ರೆಸ್ಸಿನ ಸರ್ಕಾರ, ಇದೇ ಕಾಂಗ್ರೆಸ್ಸಿನ ಸರ್ಕಾರ. ನಾನು ಕೇಳಿದ ಮೊನ್ನೆ ವಿಧಾನಸಭೆಯಲ್ಲಿ, ಏನಾಗಿದೆ ನಿಮಗೆ, ಯಾಕೆ ಈ ರೀತಿ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿ. ಅವ್ರು ಹೇಳಿದ್ರು, ಪರಮೇಶ್ವರ ನಿಂತ್ಕೊಂಡು, ನಾವು ಹಿಂದೂಗಳಲ್ಲೇನ್ರಿ ಅಂತ ಹೇಳಿದ್ರು. ನೀವು ಹಿಂದೂಗಳೇ, ಆದ್ರೆ ಹಿಂದುತ್ವನ ಮರ್ತಿರುವಂತ ಹಿಂದೂಗಳು ನೀವು ಅನ್ನೋಂಥ ಮಾತನ್ನ ಹೇಳಿದ್ದೇವೆ. ಹಿಂದುತ್ವಕ್ಕೆ ಶಕ್ತಿ ಕೊಡೋದ್ರ ಬದಲಾಗಿ ಹಿಂದೂಗಳ ಸರ್ವನಾಶವನ್ನು ಮಾಡಲಿಕ್ಕೆ ಪಣ ತೊಟ್ಟಿರುವಂತ ಹಿಂದೂಗಳು ನೀವು.
ನಿಮ್ಮ ಬಗ್ಗೆ ನಮಗೆ ನಂಬಿಕೆ ಇಲ್ಲ, ಇವತ್ತು ಹಿಂದೂಗಳ ಸಂರಕ್ಷಣೆ ಆಗತ್ತೆ ಅಂತ ಹೇಳಿ ಈ ಮಾತನ್ನ ಅಲ್ಲಿ ಹೇಳಿದ್ವಿ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಬಗ್ಗೆನೂ ಕೂಡ ಅಪಪ್ರಚಾರ ಮಾಡ್ತಿರೋಂಥದ್ರ ಬಗ್ಗೆ ನೀವು ಶಕ್ತಿ ಕೊಡ್ತೀರಲ್ಲ, ನಿಮ್ಮನ್ನು ಹಿಂದೂ ಅಂತ ಕರಿಬೇಕಾ ನಾವು? ನೀವು ಹಿಂದೂಗಳ ರಾಜ್ಯ ಸರ್ಕಾರದಲ್ಲಿರುವಂತ ಮಂತ್ರಿ ಮಂಡಲ, ಮುಖ್ಯಮಂತ್ರಿ ಬಿಡಿ, ಅವ್ರು ಇರೋದೇ ಹಿಂದೂ ಸಮಾಜವನ್ನು ಸರ್ವನಾಶ ಮಾಡ್ಲಿಕ್ಕೇನೆ. ಈ ರಾಜ್ಯದ ಮುಖ್ಯಮಂತ್ರಿ ಇರುವಂತದ್ದು ಸಿದ್ದರಾಮಯ್ಯನವರು ಹಿಂದೂಗಳ ಸರ್ವನಾಶ ಮಾಡ್ಲಿಕ್ಕೆ ಇರುವಂತದ್ದು. ನಿಮ್ ಬಗ್ಗೆ ನಮಗೆ ನೀವೇನ್ ಮಾಡಿದ್ರು ಕೇಳೋದಿಲ್ಲ ನಾವು. ಉಳಿದಂತವ್ರ ಕತೆ ಏನಾಗಾದ್ರೆ, ನೀವು ಅವ್ರ ಜೊತೆ ಶಾಮೀಲಾಗಿದ್ರೆ ಹಾಗಾದ್ರೆ ನಿಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಅಂತ ಪ್ರಶ್ನೆ ಕೇಳಬೇಕು ಬೇಡವೋ? ಈ ಕೆಲಸವನ್ನು ನಾವು ಮಾಡಿ ಬಂದಿದ್ದೇವೆ. ಮೊನ್ನೆ ಧರ್ಮಸ್ಥಳಕ್ಕೆ ನಾವೆಲ್ಲ ಹೋಗಿದ್ವಿ, ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಎಲ್ಲ ಶಾಸಕರುಗಳು ದೇವರ ದರ್ಶನ ಮಾಡಿದ್ವಿ. ದೇವರ ಸ್ವರೂಪಿಯಾಗಿರುವಂತ ವೀರೇಂದ್ರ ಹೆಗಡೆಯವರ ದರ್ಶನವನ್ನು ಮಾಡಿದ್ವಿ. ಹಿಂದೂ ಧರ್ಮದ ರಕ್ಷಣೆಯನ್ನು ಮಾಡಲಿಕ್ಕೆ ಶಕ್ತಿಯನ್ನ ಕೊಡಿ ಅಂತ ಹೇಳಿ ಬೇಡ್ಕೊಂಡು ಬಂದಿದ್ದೇವೆ ನಾವು. ಮಂಡಸ್ವಾಮಿ ಹತ್ರ ಕೇಳ್ಕೊಂಡು ಬಂದಿದ್ದೇವೆ, ಅಣ್ಣಪ್ಪ ಸ್ವಾಮಿ ಹತ್ರ ಕೇಳ್ಕೊಂಡು ಬಂದಿದ್ದೇವೆ, ದೇವರ ಸ್ವರೂಪಿ ವೀರೇಂದ್ರ ಹೆಗಡೆಯವರ ಹತ್ರ ಕೇಳ್ಕೊಂಡು ಬಂದಿದ್ದೇವೆ. ಹೋರಾಟಗಳನ್ನು ಮಾಡಲಿಕ್ಕೆ, ಧರ್ಮದ ಸಂರಕ್ಷಣೆಯನ್ನು ಕಾರ್ಯ ಮಾಡಲಿಕ್ಕೆ ಶಕ್ತಿಯನ್ನು ದಯಪಾಲಿಸ್ರಿ ಅಂತ ಹೇಳಿ ನಾವು ಮಾಡೋರಿದ್ದೇವೆ. ಹೋದಂತ ಸಂದರ್ಭದಲ್ಲಿ ಒಂದು ಘಟನೆ ನಿಮ್ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೇನೆ ನಾನು. ಸಾಮಾನ್ಯ ಜನ ಇತ್ತಂತ ಭಕ್ತಾದಿಗಳಲ್ಲಿ ಒಂದಂತವ್ರು ಕೇಳ್ತಾ ಇದ್ರು, ಇದು ಅನ್ಯಾಯ ಅಂತ ಹೇಳಿ ನಮ್ಮ ಹತ್ರ ಚರ್ಚೆ ಮಾಡಿದ್ರು. ಈ ರೀತಿ ಅನ್ಯಾಯವನ್ನು ಮಾಡ್ಲಿಕ್ಕೆ ಯಾವುದೇ ಕಾರಣಕ್ಕೂ ಬಿಡ್ಕೂಡ್ದು ಅಂತ ಮಾತನ್ನು ಒಬ್ಬಳು ಮಹಿಳೆ ಹೇಳಿದ್ಲು ನನ್ನ ಹತ್ರ. ಇಷ್ಟೆಲ್ಲ ಆದ್ಮೇಲೆ ನಾನು ಮತ್ತೆ ಅರುಣ ನಮಗೆ ಸಮಾಧಾನ ಇಲ್ಲ. ನೋಡೋಣ ಇವರು 17 ಕಡೆ ಎಲ್ಲೆಲ್ಲಿ ಏನೇನ್ ಮಾಡಿದ್ದಾರೆ ಅಂತೇಳಿ ಹೋಗಿ ನೋಡ್ಕೊಂಡ್ ಬರ್ಲಿಕ್ಕೆ ಹೋದ್ವಿ ನಾವು. 6 ಜಾಗಗಳನ್ನ ನೋಡಿದ್ವಿ. 6 ಜಾಗಗಳಿಗೆ ಹೋಗಿದ್ವಿ, ಅವ್ರು ಎಲ್ಲೆಲ್ಲಿ ಅಗದಿದ್ದಾರೆ JCB ಮೂಲಕ ಅಂತೇಳಿ. ನೋಡಿ, ಒಬ್ಬ ಒಂದು ಬಾಣೆಯನ್ನು ಹೂರ್ಲಿಕ್ಕೆ 6 ಅಡಿ 3 ಅಡಿ ಜಾಗ ಸಾಕು ಅಂತೇಳಿ ನಾವು ನಂಬಿರುವಂಥವ್ರು. ಆದ್ರೆ 20 ಅಡಿ 18 ಅಡಿ ಕಾಡಿನ ಮಧ್ಯ, ಮನೆಗಳ ಮಧ್ಯ, ಮನೆಗಳ ಎದುರುಗಡೆ ಈ ರೀತಿಯಾಗಿ ಹೆಣಗಳನ್ನ ಹೂತಿದ್ದೇನೆ ಅಂತೇಳಿ ಹೇಳಿದಂತ ಒಬ್ಬ ಸುಳ್ಳುಗಾರನ ನಂಬಿಕೊಂಡು ಇವತ್ತು SIT ರಚನೆ ಮಾಡಿಬಿಟ್ರಲ್ಲ, ಇದು ಅಕ್ಷಮ್ಯ ಅಪರಾಧ ಅಲ್ವಾ? ಆಗಿದೆ ನಿಮಗೇನು ಅನ್ಸೋದೇ ಇಲ್ವಾ? ನಾವು SIT ವಿರೋಧ ಮಾಡಿದ್ವಿ. ಯಾವಾಗ? ಮೊನ್ನೆ ಮೊನ್ನೆ ತನಕ ನಾವು ಅದನ್ನು ಸ್ವಾಗತ ಮಾಡಿದ್ವಿ. ಈಗ ಯಾಕೆ ವಿರೋಧ ಮಾಡ್ತಿದೀವಿ ಅಂತ ಹೇಳಿದ್ರೆ, ಈಗ ವಿರೋಧ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಷಡ್ಯಂತ್ರದ ಬಗ್ಗೆ ಮಾತಾಡಿದ್ರಲ್ಲ, ನಿಮ್ಮ SITನ ಷಡ್ಯಂತ್ರದಿಂದ ಕೂಡಿದೆ ಅಂತೇಳಿ ಇವತ್ತು ಅನಿಸಿದೆ ನಮಗೆ. ಇವತ್ತು ಅನಿಸಿದೆ ನಮಗೆ.
ನ್ಯಾಯಾಲಯ ಹೇಳಿರಲಿಲ್ಲ ನೀನು SIT ಮಾಡು ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಎಲ್ಲೆಲ್ಲಿ ಗುಂಡಿಗಳನ್ನು ತೋಡಿದ್ದಾರೆ, ಆ ಗುಂಡಿಗಳಿಗೂ ಇವನಿಗೂ ಸಂಬಂಧನೇ ಇಲ್ಲ ರೀ. ಅವ್ರು ಕಾಮನ್ ಸೆನ್ಸ್ ಉಪಯೋಗ ಮಾಡದೇನೆ SIT ರಚನೆ ಮಾಡಿದ್ರು. ನಾವು ಸ್ವಾಗತ ಮಾಡಿದ್ವಿ. 18 ದಿನಗಳ ನಂತರ ನಾವು ಓಪನ್ ಮಾಡಿದ್ದು ಮಾತುಗಳನ್ನ ಹೇಳಲಿಕ್ಕೆ ಶುರು ಮಾಡಿದ್ರು ಕಾಂಗ್ರೆಸ್ನವರು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಇದರಲ್ಲಿ ರಾಜಕಾರಣ ಮಾಡಬೇಡಿ ಅಂತ ಹೇಳಿ. ನಾವು ಯಾವತ್ತೂ ಕೂಡ ರಾಜಕಾರಣವನ್ನು, ಧರ್ಮದಲ್ಲಿ ರಾಜಕಾರಣವನ್ನು ಮಾಡಿಲ್ಲ ನಾವು. ಆದ್ರೆ ನೀವು ಮಾಡಿಬಿಟ್ರಿ ಅಂತ ಹೇಳಿ ಹೇಳಿದ್ರೆ ನೀವು ಸತ್ಯ ಹರಿಶ್ಚಂದ್ರನ ಮೊಮ್ಮಕ್ಕಳು ತರ ನಡ್ಕೊಂಡ್ರಿ. ನೀವು ಯಾರನ್ನ ನಂಬಿದ್ದು ನೀವು? ನಾನು ಹೇಳಿದ್ದಲ್ಲ, ನಾವು ಅರುಣ ಹೋಗಿ ನೋಡ್ಕೊಂಡ್ ಬಂದಂತ ಜಾಗಗಳು ಯಾವುದು ಅಂತ ಹೇಳಿದ್ರೆ, ಒಬ್ರು ಹೋಗಿ ಅಲ್ಲಿ ಒಬ್ಬರೇ ಎತ್ಕೊಂಡು ಹೋಗಿ ಅಲ್ಲಿ ಹುಗಿದು ಬರ್ತಾನೆ ಅಂತ ಹೇಳಿದ್ರೆ ನಂಬಲಿಕ್ಕೆ ಸಾಧ್ಯ ಇಲ್ಲದಿರೋಂಥ ಜಾಗಗಳದು. ಕಾಡಿನ ಮಧ್ಯೆ ಹೋಗಿ ಬಂದ್ವಿ ನಾವು. ಮನೆಗಳು ವಾಸ ಮಾಡ್ತೀರ 50-60 ವರ್ಷದಿಂದ ಮನೆ ಸಿದ್ದರಾಮಣ್ಣವರೇ, ಅದ್ರ ಎದುರುಗಡೆ ರಸ್ತೆ, ಆ ರಸ್ತೆ ಪಕ್ಕದೊಳಗಡೆ ಹುಗಿದಿದ್ದಾರೆ ಅಂತ ಹೇಳ್ತಾರೆ. ಅಲ್ಲಿ ಅಗಿತಾರೆ ಇವರು, ಅಲ್ಲಿ ಅಗಿತಾರೆ, ಏನು ಸಿಗೋದಿಲ್ಲ ಅಲ್ಲಿ. ಅದಕ್ಕೆ ಇವತ್ತು ಒಂದೇ ಒಂದು ಮಾತನ್ನ ನಾನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ಬೇಕಂತ ಅನ್ಕೊಂಡಿದ್ದೇನೆ. ಯಾವ್ಯಾವ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಜಾಗೃತರಾಗಿ ಹಿಂದೂ ಸಮಾಜಕ್ಕೆ ಶಕ್ತಿ ಕೊಡಬೇಕು. ಹಿಂದೂ ಸಮಾಜದ ಪ್ರಮುಖರು ಕರೆ ಕೊಟ್ಟಾಗ ಪ್ರತಿಯೊಬ್ಬ ಹಿಂದೂಗಳು ಭಾಗವಹಿಸಬೇಕಾಗತ್ತೆ ಹೋರಾಟದಲ್ಲಿ. ಇವತ್ತು ಸುಜಾತ ಭಟ್ ಬಗ್ಗೆ ಚರ್ಚೆ ನಡೀತಾ ಇದೆ. ಇದೇ ರೀತಿ ಒಬ್ಬಳು ಹೆಣ್ಮಗಳು ನಮ್ಮ ದೇಶದಲ್ಲಿ ಹುಟ್ಟುಬಿಟ್ಟಿದ್ಲು, ಗೌರಿ ಲಂಕೇಶ್. ಗೌರಿ ಲಂಕೇಶ್ ಇದೇ ರೀತಿ ಒಳಗಡೆ ಅವರು ತನ್ನ ಜೀವನವನ್ನ ನಡೆಸ್ತಾ ಇದ್ದಿದ್ದು. ನನಗೆ ಮಗು ಇರ್ಬೋದು, ನನಗೆ ಬೇರೆ ರೀತಿಯ ಸಂಬಂಧಗಳ ಮೂಲಕ ಮಗು ಬೇಡ ನನಗೆ ಅಂತೇಳಿ ತಿರಸ್ಕಾರ ಮಾಡಿದಂಥವ್ರು, ನಮ್ಮ ಧರ್ಮದ ಎಲ್ಲ ಸಂಗತಿಗಳನ್ನು ವಿರೋಧ ಮಾಡಿದಂಥವಳು ಗೌರಿ ಲಂಕೇಶ್. ಅದೇ ರೀತಿಯ ಇನ್ನೊಂದು ಹೆಣ್ಣು ಮಗಳು, ಹೆಣ್ಣು ಕುಲಕ್ಕೆ ಅಪಮಾನ, ಸುಜಾತ ಭಟ್. ಹೆಣ್ಣು ಕುಲಕ್ಕೆ ಅಪಮಾನ ಅವರು. ಅವರ ಮಗಳನ್ನ ಹೆಸರನ್ನು ನೆಪದೊಳಗಡೆ ಇಟ್ಕೊಂಡು ಅನನ್ಯ ಭಟ್ಟನ ಹೆಸರನ್ನು ಕೂಡ, ಅನನ್ಯ ಅನ್ನೋ ಹೆಸರಿಗೇನೆ ಇವತ್ತು ಕಳಂಕ ತರುವಂತ ಕೆಲಸವನ್ನ ಸುಜಾತ ಭಟ್ ಅಮ್ಮನ ಜಾಗದಲ್ಲಿ ನಿಂತ್ಕೊಂಡು ಮಾತಾಡ್ಬಿಟ್ರು. ಇವರಿಗೆಲ್ಲ ಏನ್ ಮಾಡ್ಬೇಕು ನಾವು? ಏನ್ ಮಾಡ್ಬೇಕು? ಇಡೀ ಸ್ತ್ರೀ ಕುಲಕ್ಕೆ ಅಪಮಾನ ಮಾಡಿರುವಂತ, ಗೌರವವನ್ನ ಕಡಿಮೆ ಮಾಡಿರುವಂತ ಒಬ್ಳು ಸುಜಾತ ಭಟ್ ಇವತ್ತು ಹೇಳ್ತಾರೆ, ಧರ್ಮಸ್ಥಳಕ್ಕೆ ಅಪಚಾರ ಮಾಡಬೇಕು ಅಂತ ಅನ್ಕೊಂಡಿರ್ಲಿಲ್ಲ, ಮನೆಹಾಳ ಗಿರೀಶ್ ಭಟ್ಟಣ್ಣನವರ ಮಾತು ಕೇಳಿಬಿಟ್ಟೆ ನಾನು ಅಂತ ಮಾತನ್ನು ಹೇಳ್ತಾರೆ. ಈ ಸಮೀರನ ಮಾತು ಕೇಳಿದ್ವಿ ಅಂತ ಹೇಳ್ತಾರೆ.
ನಾವು ನಿಮ್ಮನ್ನ ನಂಬೋದಿಲ್ಲ ಸುಜಾತ ಭಟ್ ಅವರೇ, ನೀವು ಕ್ಷಮೆ ಕೇಳಿದಿರಿ. ಯಾವುದೇ ಹಿಂದೂ ಹೆಣ್ಣು ಮಗಳು ನಿಮ್ಮ ಕ್ಷಮೆಯನ್ನ ಯಾವುದೇ ಕಾರಣಕ್ಕೂ ಅದನ್ನು ತಿರಸ್ಕಾರ ಮಾಡ್ತಾಳೆ ಹೊರತು ನಿಮಗೆ ಕ್ಷಮಿಸೋದಿಲ್ಲ, ಹಿಂದೂ ಸಮಾಜ ಕ್ಷಮಿಸೋದಿಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಮಾಡಿರುವಂತ ಕಾರ್ಯ ಏನು? ನೀವು ಯಾರಿಗೆ ಶಕ್ತಿ ಕೊಟ್ಟಿದ್ದು? ನೀವು ಧರ್ಮದ್ರೋಹಿಗಳಿಗೆ, ದೇಶದ್ರೋಹಿಗಳಿಗೆ, ಈ ವ್ಯವಸ್ಥೆಗೆ ವಿರುದ್ಧವಾಗಿ ಕೆಲಸ ಮಾಡುವಂತವರಿಗೆ, ಇವರಿಗೆ ಶಕ್ತಿ ಕೊಡುವಂತ ಸುಜಾತ ಭಟ್ ನಮಗೆ ಬೇಕಾ? ಈ ದೇಶಕ್ಕೆ, ಹಿಂದೂ ಸಮಾಜಕ್ಕೆ ಬೇಕಾ? ಹಿಂದೂ ಸಮಾಜಕ್ಕೆ ಬೇಕಾ? ಅವರನ್ನ ಕ್ಷಮಿಸಬೇಕಾ? ಅವರನ್ನ ಕ್ಷಮೆಗೆ ಅರ್ಹರಲ್ಲ ಅವರು. ಗೌರಿ ಲಂಕೇಶನ್ನ ಯಾವ ರೀತಿ ನೆನಪು ಮಾಡ್ಕೊಂಡು ಅಂತ ಹೇಳಿದ್ರೆ ಇದೇ ಮಾನಸಿಕತೆಯಲ್ಲಿರುವಂತ ಸುಜಾತ ಭಟ್, ಇದೇ ಮಾನಸಿಕತೆ, ಕಮ್ಯುನಿಸ್ಟ್ಗಳ ಮಾನಸಿಕತೆ ಅವರದ್ದು. ಅಷ್ಟಕ್ಕೆ ನಿಲ್ಲಿಲ್ಲ ಅವ್ರದ್ದು. ನಕ್ಸಲರಿಗೆ ಬೇಕಾಗಿರುವಂತ ರೀತಿಯೊಳಗಡೆ ಕಾರ್ಯವನ್ನು ಮಾಡಿದಂಥವ್ರು ಈ ರೀತಿಯ ಕೃತ್ಯಕ್ಕೆ ಶಕ್ತಿ ಕೊಡ್ತಾ ಇದ್ದಾರೆ. ಇವತ್ತು ಬಂಧನ ಮಾಡಿದ್ದೇವೆ ಅಂತ ಹೇಳಿದ್ರು. ನಾವು ಹೇಳಿದ್ವಿ, ಮೊದಲು ನೀವು ಯಾರನ್ನ ಬಂಧನ ಮಾಡಬೇಕು ಅಂತ ಹೇಳಿದ್ರೆ ನಮ್ದು ವ್ಯವಸ್ಥೆ ಇದೆ. ಹುಗಿದಿದ್ದ ಜೀವವನ್ನು, ಹುಗಿದಿರುವಂತ ಹೆಣವನ್ನು ತೆಗಿಬೇಕು ಅಂತ ಹೇಳಿದ್ರೆ, ಹುಗಿದಿರುವಂತ ಒಂದು ಮೂಳೆಯನ್ನು ಪೀಸನ್ನು ತೆಗಿಬೇಕು ಅಂತ ಹೇಳಿದ್ರೆ ಪರ್ಮಿಷನ್ ತಗೊಳ್ಬೇಕು. ಯಾರ್ದು? ಸರ್ಕಾರದಲ್ಲ, ನ್ಯಾಯಾಲಯದ ಮೂಲಕ. ನ್ಯಾಯಾಲಯದ ಮೂಲಕ ತಗೊಳ್ಬೇಕು. ಇವನ್ ತಗೊಂಬಂದು ಬುರುಡೆ ಪೊಲೀಸ್ ಸ್ಟೇಷನ್ ಇಟ್ಟ ತಕ್ಷಣ ನೀವು SIT ರಚನೆ ಮಾಡಿದ್ರಲ್ಲ ಮುಖ್ಯಮಂತ್ರಿಗಳೇ, ಆ ಬುರುಡೆ ಯಾರದ್ದು ಏನು ಅಂತ ತಿಳ್ಕೊಳ್ಳೋದನ್ನ ಮುಂಚೆನೆ ನೀವು SIT ರಚನೆ ಮಾಡಿಬಿಟ್ರಲ್ಲ, ಧರ್ಮಸ್ಥಳಕ್ಕೆ ಅಪಚಾರ ಮಾಡಿದ್ರಲ್ಲ. ಧರ್ಮಸ್ಥಳಕ್ಕೆ ಹೋದ್ರೆ ಇವತ್ತಲ್ಲಿ ಯಾರು ಹೋಗಬೇಡಿ, ಅದೊಂದು ಅಸಹ್ಯಕರವಾದಂತ ರೀತಿಯಲ್ಲಿ ವಾತಾವರಣ ಇದೆ ಅಂತೇಳಿ ಅದನ್ನು ಸೃಷ್ಟಿ ಮಾಡಿದ್ರಲ್ಲ ನೀವು. ಮುಖ್ಯಮಂತ್ರಿಗಳೇ, ನಿಮ್ಮನ್ನು ಕ್ಷಮಿಸ್ಬೇಕಾ? ಕ್ಷಮಿಸ್ಬೇಕಾ ಹೇಳಿ? ಕ್ಷಮೆಗೆ ಅರ್ಹರಲ್ಲ ನೀವೆಲ್ಲ, ಕ್ಷಮೆಗೆ ಅರ್ಹರಲ್ಲ ನೀವು. ಒಂದೇ ಕೊನೆಯ ಒಂದು ವಿನಂತಿ ನಾನು ಮಾಡ್ಲಿಕ್ಕೆ ನಾನು ನಿಂತ್ಕೊಂಡಿದ್ದೇನೆ ಈಗ. ಯಾರು ಮುಸುಕುದಾರಿದ್ದಾನೆ ಅವನನ್ನ ಬಂಧನ ಮಾಡಿ ಅಂತೇಳಿ ಮೊದಲು ನಾವೇ ಹೇಳಿದ್ದು. ಈಗ ನೀವು ಅವನನ್ನ ಬಂಧನ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ, ಅವನು ತೋರಿಸಿರುವಂತ ಜಾಗದಲ್ಲಿ ಗುಂಡಿಗಳನ್ನ ತೆಗೆದಿದ್ದೀರಿ. ಆ ಗುಂಡಿ ಒಳಗಡೆ ಅವರನ್ನೆಲ್ಲ ಮುಚ್ಚಿ ಸಮಾಧಿ ಮಾಡಿಬಿಡಿ, ಸಮಾಧಿ ಮಾಡಿಬಿಡಿ. ಅವಾಗ ಈ ಹಿಂದೂ ಧರ್ಮಕ್ಕೆ ಗೌರವ ಬಂದಂಗೆ ನಡ್ಕೊಂಡಂಗೆ ಆಗತ್ತೆ. ಇದನ್ನೆಲ್ಲ ಹೇಳಿದ್ರೆ ಕಾನೂನು ವಿರುದ್ಧವಾಗಿ ಮಾತಾಡ್ತಾನೆ ಚೆನ್ನೆ ಅಂತ ನೀವು ಹೇಳ್ಬೋದು. ಮುಸುಕುದಾರಿ ಚಿನ್ನಯ್ಯ, ಚಿನ್ನ ಏನ್ರಿ ಅವನು ಹೇಳೋದೆಲ್ಲ ಆಗಿದ್ರಿ, ಹೇಳೋದೆಲ್ಲ ಆಗಿದ್ರಿ ನೀವು.
ಆ ಗುಂಡಿಗಳೆಲ್ಲ ಓಪನ್ ಆಗಿದೆ ಇವತ್ತು. ಅವನು ತೋರಿಸಿರೋ ಎಲ್ಲ ಜಾಗಗಳಲ್ಲಿ ಒಂದೊಂದು ಭಾಗಗಳಲ್ಲಿ ಅಲ್ಲಿ ಊತಾಕ್ಬಿಡಿ ಅಷ್ಟೇ. SITಗೆ ಈ ಕೆಲಸ ಮಾಡ್ಲಿಕ್ಕೆ ತಾಕತ್ತಿದೆಯಾ? ಮಾಡ್ತೀರಾ? ಅವಾಗ SITಯನ್ನ ಅತ್ಯಂತ ಸ್ವಾಗತವನ್ನು ಮಾಡ್ತೇವೆ. ಇನ್ನು ಮುಂದೆ ಸತ್ಯವನ್ನ ಸಂಶೋಧನೆ ಮಾಡಲಿಕ್ಕೆ SIT ರಚನೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳ್ತಾರೆ. ಇವತ್ತು ಸತ್ಯ ಶೋಧನೆ ಆಗಿದೆಯಲ್ಲ, ಅವನ ಬಗ್ಗೆ ಕ್ರಮ ಏನು? ಈ ಮೂರು ಜನ ಇದಾರಲ್ಲ, ಗಿರೀಶ್ ಮಟ್ಟಣ್ಣ, ದೇವರು ದೊಡ್ಡವನು, ನಮ್ಮ ಪಾರ್ಟಿಯಿಂದ ಹೊರಗಡೆ ಹೋಗುವಾಗ ಮಾಡ್ದ. ದೇವರು ದೊಡ್ಡವನು. ಮಹೇಶ್ ತಿಮರೋಡಿ, ಅವನಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸಿದೆ ನಾನು. ನಿನ್ನ ಜನ್ಮ ಇರೋವರೆಗೂ ನೀನು ಕೇಸರಿ ಶಾಲನ್ನ ಹಾಕೂಡ್ದು, ಹಾಕೂಡ್ದು ನೀನು. ಯಾಕೆ ನೀನು ಕೇಸರಿ ಶಾಲೆ ಹಾಕಬಾರ್ದು ಅಂತ ಹೇಳಿದ್ರೆ, ಕೇಸರಿಗೆ ಅಪಮಾನ ಮಾಡಿರುವಂತ ಕೆಲಸವನ್ನ ಮಾಡಿದ್ಯಾ ನೀನು. ಅದನ್ನ ಮುಟ್ಲಿಕ್ಕೂ ಯೋಗ್ಯತೆ ಇಲ್ಲ ನಿನಗೆ. ಅಷ್ಟೇ ಇಲ್ಲ, ಕೇಸರಿ ಬಣ್ಣವನ್ನ ನೋಡ್ಲಿಕ್ಕೂ ಯೋಗ್ಯತೆ ಇಲ್ಲ ನಿನಗೆ. ಮೊದಲು ನಿನ್ನ ಶಾಲ್ ಕೊಳ್ಳಲಿರುವಂತ ಶಾಲನ್ನ ತೆಗೆದು ಹೊರಗಡೆ ಇಡು, ತೆಗೆದು ಹೊರಗಡೆ ಇಡಬೇಕು ನೀನು. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯ ಪರಿಸ್ಥಿತಿಗಳು ನಿರ್ಮಾಣ ಮಾಡಲಿಕ್ಕೆ ನೀನು ಕಾರಣಕರ್ತ ಆಗಿಬಿಡುತ್ತೀಯ. ಮಹೇಶ್ ತಿಮರೋಡಿ, ಯಾರನ್ನ ಮುಟ್ಕೊಂಡಿದ್ಯಾ ನೀನು? ಧರ್ಮಸ್ಥಳದ ಮಂಜುನಾಥ, ಅತ್ಯಂತ ದೇಶಭಕ್ತ ಸಂತೋಷ್ BL, ಅವರ ಜೀವನವನ್ನು ಸಮಾಜಕ್ಕೆ ಮುಡಿಪಾಳಕ್ಕಿಟ್ಟಿರುವಂತವ್ರು ಸಂತೋಷ್ ಜಿ. ಅವ್ರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡ್ತೀಯ ನೀನು. ನೀನು ಹಿಂದೂನಾ? ದೇಶಕ್ಕೋಸ್ಕರ ಕೆಲಸ ಮಾಡ್ತಿರಂತ ಸಂತೋಷ್ ಬಗ್ಗೆ ಅವಹೇಳನಕಾರಿ ಮಾತಾಡುವಂತವನು ನೀನೊಬ್ಬ ಹಿಂದೂನಾ? ತಿಮರೋಡಿ, ಇದಕ್ಕೆ ಉತ್ತರ ಕೊಡಬೇಕು ನೀನು ಹಿಂದೂ ಸಮಾಜಕ್ಕೆ. ಅಯೋಧ್ಯೆ ಹೋರಾಟದಲ್ಲಿ ತಾನು ಪಾಲ್ಗೊಂಡಿದ್ದು ಆರಂಭದ ದಿನಗಳಲ್ಲಿ ಹೋರಾಟಕ್ಕೆ. ಶ್ರೀರಾಮಚಂದ್ರ ಕಾರ್ಯ ಮಾಡಿದಂತ ಸ್ವರೂಪದೊಳಗಡೆ ಕಾರ್ಯವನ್ನು ಹಿಂದೂ ಸಮಾಜಕ್ಕೆ ನೀವು ಮಾಡಬೇಕಾಗಿತ್ತು. ಬದಲಾಗಿ ಹಿಂದೂ ಸಮಾಜದ ವಿರುದ್ಧವಾಗಿ ನಡ್ಕೊಳ್ಳುವಂತ ಕೆಲಸವನ್ನು ತಾನು ಮಾಡ್ತಾ ಇದೀಯ. ನಿನ್ನೆಲ್ಲ ಹಿಂದೂ ಸಮಾಜ ಕ್ಷಮಿಸೋದಿಲ್ಲ, ನಿನ್ನೆಲ್ಲ ಹಿಂದೂ ಸಮಾಜ ಕ್ಷಮಿಸೋದಿಲ್ಲ. ನನ್ನ ಹತ್ರ ಹತ್ತಾರು ಸಂಗತಿಗಳು ಇಲ್ಲಿದೆ. ನನ್ನ ಹತ್ರ ಹತ್ತಾರು ಮಾಡಬಾರದನ್ನ ಮಾಡಿದಾರ್ರಿ. ಇವರನ್ನ ರಾಜ್ಯ ಸರ್ಕಾರ ಅಪ್ಕೊಳ್ಳುವಂತ ಕೆಲಸವನ್ನು ಮಾಡಿದೆ, ಅಪ್ಕೊಳ್ಳುವಂತ ಕೆಲಸವನ್ನು ಮಾಡಿದೆ.
ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಂದು ವಿನಂತಿ, ಹಿಂದೂ ಸಮಾಜಕ್ಕೆ ನಂದು ಆಗ್ರಹ ವಿನಂತಿ ಅಂತ ಹೇಳಿದ್ರೆ, ಈ ರೀತಿ ಕೃತ್ಯವನ್ನು ಮಾಡಿರುವಂತವರಿಗೆ ಯಾವುದೇ ಕಾರಣಕ್ಕೂ ಕ್ಷಮೆ ಇಲ್ಲ. ಯಾರು ಹಿಂದೂ ಸಮಾಜಕ್ಕೆ ಕಳಂಕ ತರುವಂತ ಕೆಲಸವನ್ನು ಮಾಡಿದ್ದಾರೆ, ಯಾವ ರಾಜ್ಯ ಸರ್ಕಾರ ಅವರಿಗೆ ಶಕ್ತಿಯನ್ನು ಧಾರೆ ಎರಿತಾ ಇದೆ, ಆ ಸರ್ಕಾರವನ್ನು ಕ್ಷಮಿಸುವಂತ ಪ್ರಮೇಯನೇ ಇಲ್ಲ. ಈ ಕೆಲಸವನ್ನು ನಾವು ಮಾಡೋಣ ಅಂತ ನಿಶ್ಚಯವನ್ನು ಮಾಡಿ ಇವತ್ತು ಶ್ರಾವಣ ಮಾಸ ಮುಗಿದಿದೆ, ಇವತ್ತು ಅಮಾವಾಸ್ಯೆ, ನಾಳೆಯಿಂದ ಭಾದ್ರಪದ ಪ್ರಾರಂಭ. ಗಣೇಶೋತ್ಸವದ ಸಂದರ್ಭದಲ್ಲಿ ಹಿಂದೂ ಸಮಾಜವನ್ನ ಅತ್ಯಂತ ಜಾಗೃತಿ ಸಮಾಜವನ್ನಾಗಿ ಮಾಡಲಿಕ್ಕೆ ಇನ್ನಷ್ಟು ಶಕ್ತಿಯನ್ನು ಹಾಕೋಣ ನಾವು. ಅದು ಮೂಲಕ ಗಣೇಶೋತ್ಸವವನ್ನು ಮಾಡೋಣ. ಎಲ್ಲರಿಗೂ ಮುಂದೆ ಬರುವಂತಹ ಗಣೇಶೋತ್ಸವದ ಹಾರ್ದಿಕವಾದಂತಹ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಗೌರಿ ಮತ್ತು ಗಣೇಶ, ಗೌರಿ ಮತ್ತು ಗಣೇಶ ಬಂಧನ ಆಗಿದೆ, ನಾನು ಅದ್ರ ಬಗ್ಗೆ ನಾನು ಚರ್ಚೆನೇ ಇಲ್ಲ. ಈಗ ಯಾಕೆ ಮಾಡಿದ್ರಿ, ನಾವ್ ಹೇಳಿದಾಗ ಯಾಕೆ ಮಾಡ್ಲಿಲ್ಲ ಅಂತ ಅಟ್ಟ ನಮ್ದು ನೇರ ಪ್ರಶ್ನೆ. ನಿನಗೆ ಪುರ್ಸತ್ತಾದಾಗ ಬಂಧನ ಮಾಡೋದಲ್ಲ ನೀನು. ಇಷ್ಟೊಂದು ಸಮಾಜದ ಮೇಲೆ ಇಷ್ಟೊಂದು ಅಪಪ್ರಚಾರ ಮಾಡಿದಂತರ ಮೇಲೆ ಕ್ರಮನೇ ತಗೊಳ್ಳದಿರುವಂತ ಮಾನಸಿಕತೆ ಇರುವಂತ ಹೀನ ಕಾಂಗ್ರೆಸ್ಸಿನ ಮನಸ್ಥಿತಿ ಇದೆಯಲ್ಲ, ಇದನ್ನು ವಿರೋಧ ಮಾಡಿದ್ದೇವೆ ನಾವು. ಹಾಗಾಗಿ ದಯಮಾಡಿ ಈ ಕಾರ್ಯದಲ್ಲಿ ನಾವೆಲ್ಲ ಕೂಡ ನಿಂತ್ಕೊಳ್ಳೋಣ. ಮುಂದೆ ಯಾವತ್ತು ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಕರೆ ಕೊಡುತ್ತೋ ನೂರಾರು ಬಸ್ಗಳಲ್ಲಿ ಧರ್ಮಸ್ಥಳಕ್ಕೆ ಹೋಗುವಂತ ಕಾರ್ಯವನ್ನು ಮಾಡೋಣ. ಆ ನಿಶ್ಚಯವನ್ನು ಕೂಡ ಮಾಡೋಣ. ಹಬ್ಬ ಮುಗಿಲಿ, ಹಬ್ಬ ಹೋದ್ರೂ ಹೋಳಿಗೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಗಣಪತಿ ಗೌರಿಯನ್ನು ಅತ್ಯಂತ ಯಶಸ್ವಿಯಾಗಿ ನಾವು ಮಾಡೋಣ. ಆಮೇಲೆ ಮತ್ತೊಮ್ಮೆ ಮಂಜುನಾಥನ ದರ್ಶನವನ್ನು ತಗೊಳ್ಳಿಕ್ಕೆ ಶಕ್ತಿಯನ್ನ ಕೊಡುವ ಅಂತ ಹೇಳಿ ಕೇಳಲಿಕ್ಕೆ, ಧರ್ಮದ ರಕ್ಷಣೆಗೆ ನಾವೆಲ್ಲ ತಯಾರಿದ್ದೇವೆ ಅಂತ ಹೇಳಿ ಪ್ರತಿಕ್ರಿಯೆಯನ್ನ ಮಾಡಿ ಬರ್ಲಿಕ್ಕೆ ನೂರಾರು ಬಸ್ಗಳಲ್ಲಿ ತೆರಳೋಣ ಅಂತ ಮಾತನ್ನ ಈ ಸಂದರ್ಭ ಹೇಳ್ತಾ, ಅದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ಳೋಣ ಅಂತ ಮಾತನ್ನು ಹೇಳ್ತಾ, ಅವಕಾಶಕ್ಕಾಗಿ ವಂಚಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡಿ.